ಆ ನನ್ನ ಸ್ನೇಹಿತ ಚಾಣಕ್ಯನ ತಂತ್ರದಂತೆ, ನನ್ನ ಮಹಾದಾಶೆಯಂತೆ ಅಪೂರ್ವಳೇ ನನ್ನ ಮಡದಿಯಾಗಿ ಬಂದಾಯಿತು. ಅಪೂರ್ವ ಆ ಪ್ರಶಾಂತನ ಪ್ರೇಮದ ಬಲೆಯಲ್ಲಿ ಬಿದ್ದು ಎಲ್ಲಿ ನನ್ನ ಕೈ ತಪ್ಪಿ ಹೋಗಬಹುದೇನೋ ಎಂದು ಪರಿತಪಿಸುತ್ತಿದ್ದ ನನ್ನ ಆಸೆಯೂ ಫಲಿಸಿತು. ಅಂದಾಗ ಆ ನನ್ನ ಮಾವ ಜಯವರ್ಧನನ ದೃಷ್ಟಿಯಲ್ಲಿ ಹೀರೋ ಆಗಿ ಕಾಣಿಸುತ್ತಿರುವ ಈ ಅಶೋಕನ ವಿಲನ್ ಕ್ಯಾರೆಕ್ಟರ್ ಏನೆಂಬುದನ್ನು ಆ ಜಯವರ್ಧನನ ಏಕಮಾತ್ರ ತಂಗಿ ಅಪೂರ್ವಳಿಗೆ ತಿಳಿಸುವ ಕಾಲನೂ ಕೂಡಿ ಬಂದಾಯಿತು. ಅಣ್ಣನ ಮನೆಯಲ್ಲಿ ಕಾಲೇಜ್ ಹೆಸರಲ್ಲಿ ಕ್ಲಬ್, ಪಬ್, ಡಿಸ್ಕೋಟೆಕ್ ಎಂದು ಅಲೆದಾಡುತ್ತಿರುವ ಆ ತಿಳಿಗೇಡಿ ಹೆಂಗಸಿಗೆ ಈ ಲೆದರ್ ಫ್ಯಾಕ್ಟರಿ ವಿಚಾರದಲ್ಲಿ ಹಗಲಿರುಳು ಕಿರುಕುಳ ಕೊಡುತ್ತಿದ್ದರೂ ಅರ್ಥವಾಗುತ್ತಿಲ್ಲ ಆ ತಿಳಿಗೇಡಿ ಹೆಂಗಸಿಗೆ. ಅಂದಾಗ ಆ ಮುದ್ದಿನ ಗಿಣಿಯನ್ನು ಇಂದು ಬೇರೆ ಬೇರೆ ರೀತಿಯಲ್ಲಿ ವಿಚಾರಿಸಿಕೊಳ್ಳುತ್ತೇನೆ.
ಯಾಕ್ರಿ ನಾನು ಮದುವೆಗೆ ಬಂದನಿಂದ ನೋಡ್ತಾನೆ ಇದ್ದೀನಿ, ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಾ, ಏನಾಗಿದೆ ನಿಮಗೆ? ಹೇಳ್ರಿ. ನೋಡಿ, ನಿಮ್ಗೆ ಹೇಗೆ ತಿಳಿತೋ ಹಾಗೆ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಾಗೆ ಮಾಡ್ಕೊಳ್ಳಿ. ನಾನು ಸ್ನಾನ ಮಾಡ್ಬೇಕು, ಒಳಗಡೆ ಹೋಗಿ.
ಯಾಕೆ ಅಷ್ಟರ್ಜೆಂಟ್ನಾ? ಹೋ, ನಿನ್ನ ಹಳೆ ಲವರ್ ಬರ್ತೀನಿ ಅಂತ ಫೋನ್ ಮಾಡಿದ್ದ? ಸರಿ, ಹಾಗಾದರೆ ನೀನು ಸ್ನಾನ ಮಾಡಿ ಅವನನ್ನು ಮೀಟ್ ಮಾಡ್ಲಿಕ್ಕೆ ಥಿಯೇಟ್ರಿಗೆ ಹೋಗ್ತಿದ್ಯೋ ಇಲ್ಲ ಯಾವ್ದಾದರೂ ಕ್ಲಬ್ ಅಲ್ಲಿ ಮೀಟ್ ಮಾಡ್ತಾ ಇದೀಯಾ?
ರೀ, ಯಾಕೆ ನನಗೆ ಈ ರೀತಿ ಮಾತಾಡಿ ಹಿಂಸೆ ಕೊಡ್ತಾ ಇದ್ದೀರಾ?
ನಾನು ಯಾಕೆ ಹಿಂಸೆ ಕೊಡಲಿ? This is really fact. ಇದ್ದ ಸತ್ಯವನ್ನು ಹೇಳಿದ್ರೆ ಅದೇ ನಿನಗೆ ಹಿಂಸೆ ಅನಿಸ್ತಾ ಇದೆಯಾ?
ರೀ, ಏನಾಗಿದೆ ನಿಮಗೆ? ಯಾಕೆ ನನಗೆ ಈ ರೀತಿ ಮನ ಬಂದಾಗೆ ಮಾತಾಡ್ತಾ ಇದ್ದೀರಾ? ನಮ್ಮ ಅಣ್ಣನಿಗೆ ಒಳ್ಳೆಯವನಂತೆ ನಟನೆ ಮಾಡಿ ನನ್ನನ್ನು ಮದುವೆ ಮಾಡಿಕೊಂಡು ನನಗೆ ಈ ರೀತಿ ಚಿತ್ರ ಹಿಂಸೆ ಕೊಡ್ತಾ ಇದ್ದೀರಾ. ಕೆಟ್ಟ ಭಾವನೆಯಿಂದ ನನ್ನ ಮದುವೆ ಆಗಿ ಮತ್ತೆ ನನ್ನ ಕಣ್ಣೆದುರಿಗೆ ನೀವು ಮೋಸಗಾರರಾಗ್ಬೇಡಿ.
ಅಪೂರ್ವ, ನಿನ್ನ ಮೋಸದ ಮುಂದೆ ನಾನಂತೂ ದೊಡ್ಡ ಮೋಸಗಾರನಂತೂ ಅಲ್ಲ. ನಾನು ಮೋಸಗಾರನೆಂದು ಎಂದು ಅರ್ಥವಾಗ್ತಿದೆಯಾ ನಿನಗೆ?
ಮೊದಲೇ ಅರ್ಥ ಆಗಿದ್ರೆ ನಾನೀಗ ನಿಮ್ಮನ್ನ ಮದುವೆ ಆಗ್ತಾ ಇದ್ದೆ.
ಕರೆಕ್ಟ್. ನೀನು ಮದುವೆ ಆಗುವುದಿಲ್ಲ ಅಂತಾನೆ ನಾನು ನಿಮ್ಮ ಅಣ್ಣನಿಗೆ ಲವ್ ಸ್ಟೋರಿ ಹೇಳಿ ಅರ್ಜೆಂಟ್ ಆಗಿ ನಾನೇ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದೇನೆ.
ಯಾಕೆ ಯಾಕೆ ಈ ರೀತಿ ಮಾಡಿ ನನ್ನ ಬಾಳಿನಲ್ಲಿ ಆಟ ಆಡಿದ್ರಿ ನೀವು?
ಲೇ ಅಪೂರ್ವ, ಈ ಕಪಟ ನಾಟಕ ನಡೆಯುತ್ತಿರುವುದು ಆ ನಿನ್ನಣ್ಣ ಹಾಗೂ ನನ್ನ ಮಧ್ಯೆ. ಈ ಕಪಟ ನಾಟಕಕ್ಕೆ ಸೂತ್ರದ ಗೊಂಬೆ ನೀನಾಗಿರುವೆ ಅಷ್ಟೇ. ಮದುವೆಗೆ ಮೊದಲೇ ನೀನು ಪ್ರೀ ಲವ್ ಅನ್ನೋ ಹೆಸರಿನಲ್ಲಿ ಎದ್ದು ಬಿದ್ದು ಕದ್ದು ಬಂದ ನಿನ್ನಂತ ಬಜಾರಿನ ಮದುವೆ ಆಗಿದ್ದು ಆ ನಿನ್ನಣ್ಣನ ಮೇಲೆ ನಿಂದ ಸೇಡಿನಿಂದ.
ನನ್ನ ಅಣ್ಣನ ಮೇಲಿನ ಸೇಡಿನಿಂದ ನನ್ನ ಅಣ್ಣ ಅಂತ ತಪ್ಪು ಏನು ಮಾಡಿದ್ದಾರೆ?
ಸಮಯ ಬಂದಾಗ ಹೇಳುತ್ತೇನೆ ಅವನೆಂತ ಮೋಸಗಾರನೆಂದು.
ಏನು, ನಮ್ಮನ್ನ ಕೊಲೆ ಮಾಡಿದ್ದಾನ? ನೋಡಿ, ನೀವು ತಿಳ್ಕೊಂಡ ಹಾಗೆ ಕೊಲೆ ಮಾಡುವಷ್ಟು ಮೂರ್ಖನಲ್ಲ ನನ್ನ ಅಣ್ಣ.
ಅನ್ಯಾಯ? ಓ, ನಿನ್ನ ಆ ಮಾಡಿರುವ ಅನ್ಯಾಯಕ್ಕೆ ಈ ಕಾನೂನಿನಲ್ಲಿ ಯಾವ ಶಿಕ್ಷೆ ಕೊಟ್ಟರೂ ಕಡಿಮೆನೆ. ನಾವು ಹೇಳಿದ ಹಾಗೆ ನೀ ಹೋಗಿ ನಿಮ್ಮ ಅಣ್ಣನ ಹತ್ತಿರ ನಾ ಬೆಳಗ್ಗೆ ಕೊಟ್ಟಿರೋ ಫೈಲ್ಗಳಿಗೆ ಸಹಿ ಮಾಡಿಸಿಕೊಂಡು ಬಾ. ಹೋಗು, ಹೊರಡು ಇಲ್ಲಿಂದ.
ಯಾಕೆ?
ಯಾಕೆಂದ್ರೆ ಫ್ಯಾಕ್ಟ್ರಿ ಲಾಸ್ ಅಲ್ಲಿ ನಡೀತಾ ಇದೆ. ಆ ಫ್ಯಾಕ್ಟ್ರಿನ ನಡೆಸಲು ಹಣಕಾಸಿನ ತೊಂದರೆ ಇದೆ. ಆ ಬ್ಯಾಂಕಿನಲ್ಲಿ 50 ಲಕ್ಷ ಹಣ ಲೋನ್ ತೆಗೆಸಿಕೊಳ್ಳುತ್ತಿದ್ದೇನೆ. ಅದಕ್ಕೆ ನಿಮ್ಮ ಅಣ್ಣನ ಶ್ಯೂರಿಟಿನೇ ಬೇಕು.
ಮೊನ್ನೆ ನೀವು ನಿಚ್ಚಳವಾಗಿದ್ದಾಗ ನಾನು ನೀವು ಎಲ್ಲಿ ಸಾಲ ಮಾಡಬೇಡಿ ಅಂತ ನಮ್ಮಣ್ಣನಿಂದ ನಾ ನಿಮಗೆ 20 ಲಕ್ಷ ಹಣವನ್ನು ಕೊಟ್ಟಿದ್ದೇನೆ. ಆ ಹಣವನ್ನು ನೀವು ಏನ್ ಮಾಡಿದ್ದೀರಾ?
ಏಯ್! ಅದನ್ನು ಕೇಳಕ್ಕೆ ನೀನ್ಯಾರೇ? ನಿಮ್ಮ ಅಣ್ಣನೇನು ನನಗೆ ಭಿಕ್ಷೆ ಕೊಟ್ಟಿಲ್ಲ, ನನ್ನ ಅಣ್ಣ ನನಗೆ ಕೊಟ್ಟಿದ್ದಾನೆ. ಹೋಗು, ಮುಚ್ಚಿಕೊಂಡು ನನ್ನ ಕೆಲಸ ಮಾಡಿಸಿಕೊಂಡು ಬಾ.
ಇಲ್ಲ ರೀ, ಪದೇ ಪದೇ ನಮ್ಮ ಅಣ್ಣನ ಹತ್ರ ಹೋಗಿ ಹಣ ಕೇಳಂತ ಕೇಳಿದ್ರೆ ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಏ ಪೂರ್ವ, ನಾನು ಹೇಳಿದ ಕೆಲಸ ಮಾಡಿಸಿಕೊಂಡು ಬರದೆ ಹೋದರೆ ಈಗ ಸಿಗರೇಟ್ನಿಂದ ಸುಟ್ಟಿರುವುದು ಶಾಂಪಲ್, ಇಲ್ಲ ಜೀವಂತವಾಗಿ ಸುಟ್ಟು ಬಿಡುತ್ತೇನೆ, ಹುಷಾರು.
ನೀವು ನನ್ನ ಸುಟ್ಟು ಹಾಕಿದ್ರೆ ಚಿಂತೆ ಇಲ್ಲ ರೀ, ಆದ್ರೆ ನಾನು ಮಾತ್ರ ನಮ್ಮ ಅಣ್ಣನ ಹತ್ರ ಹೋಗಿ ಹಣ ತೆಗೆದುಕೊಂಡು ಬರ್ಲಾರೆ.
ಏನ್ ಪಟೋರಿ ಕೊಡುವೆಯಾ?
ಅಶೋಕ್, ಏನು ನಿನ್ನ ಅವತಾರ? ಏಕೆ ನಿನ್ನ ಹೆಂಡತಿಯನ್ನು ಹೊಡಿತಾ ಇದೀಯಾ? ಈ ವಿಷಯ ಅವನ ಅಣ್ಣನಿಗೆ ತಿಳಿದರೆ ಸುಮ್ಮನಿರ್ತಾನ?
ಏನ್ ಮಾಡ್ತಾನೆ my friend? ಇವಳು ಮದುವೆ ಆಗಿಂದಲೂ ಮೇಲೂ ಸಹ ಆ ಪ್ರಶಾಂತನ ಜೊತೆ ಮೊಬೈಲ್ ಲಿಂಕ್ ಹಾಗೂ ವಾಟ್ಸ್ಆಪ್ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾಳಂದ್ರೆ ಇವಳನ್ನು ಹಾಗೆ ಬಿಡುವುದೇ?
ಆ ಪೂರ್ವ, ನೀನು ಒಳಗಡೆ ಹೋಗು. ಅಶೋಕ್, ಸಮಾಧಾನ ಮಾಡಿಕೋಪ್ಪ, ಸಮಾಧಾನ ಮಾಡಿಕೋ.
ಇಂಥ ತಡ್ಕೋ
ಅಂತಂತವಾಗಿ ಚಿತ್ರಹಿಂಸೆ ಕೊಡು ಅಂದರೆ ಒಂದೇ ವಾರದಲ್ಲಿ ಇವಳನ್ನು ಸಾಯಿಸುವಾಗೆ ಕಾಣುತ್ತದೆ.
ಇಂಥ ತಡ್ಕೋ ಹೆಣ್ಣು ಇದ್ದರೆಷ್ಟು ಸತ್ತರೆಷ್ಟು. ಮದುವೆಗೆ ಮೊದಲೇ ಪ್ರೀತಿ ಹೆಸರಲ್ಲಿ ಕದ್ದು ಮುಚ್ಚಿ ಕದ್ದು ಕಾಮದಾಟ ಮಾಡಿದ್ದು ನಾನು ತಿಳಿದಿದ್ದು ಇವಳನ್ನು ನನ್ನ ತೀಟೆ ತೀಟೆ ತೀರಿಸಿಕೊಳ್ಳೋದಕ್ಕಾಗಿ. ತೀಟೆ ತೀರಿಸಿಕೊಂಡ ತದನಂತರ ಅವಳ ಅಣ್ಣನ ಮೇಲೆ ಭದ್ರವಾಗಿ ಸಮಾಧಿ ಕಟ್ಟಲಿಕ್ಕೆ ತಾಳ್ಮೆಯಿಂದಲೇ ಕೆಲಸ ಮಾಡುತ್ತಿದ್ದೇನೆ ಚಾಣಕ್ಯ.
ಆ ಅಶೋಕ್, ಈಗ ನಿನ್ನ ದಾರಿ ಹೆದ್ದಾರಿಯಾಗುತ್ತದೆ.
ಹಾಗಂತ ಓವರ್ ಸ್ಪೀಡ್ ಒಳ್ಳೇದಲ್ಲ. ಹಾ, ಬಾ ನನ್ನ ಜೊತೆಗೆ ಕ್ಲಬ್ಬಿಗೆ ಹೋಗಿ ಎಣ್ಣೆ ಹಾಕುತ್ತಾ ಮಾತನಾಡೋಣ. ಜಯವರ್ಧನ! ಸಿರಿತನದ ಸೊಕ್ಕಿನಲ್ಲಿ ಮದ್ದಾನೆಂದು ಮಾತನಾಡುತ್ತಿರುವ ನಿನಗೆ ನಿನ್ನ ಅಳಿಯನ ರೂಪದಲ್ಲಿ ಹಚ್ಚಿರುವೆ ನನ್ನ ಏಳಿನ ಗಿಳಿಯನ್ನ. ನಿನ್ನ ತಂಗಿಯ ರೂಪದಲ್ಲಿ ಸುಟ್ಟು ಹೋಗುತ್ತದೆ ನಿನ್ನ ದರ್ಪದ ಬದುಕು. ನಿನ್ನ ತಂಗಿಯ ಜೀವನದಲ್ಲಿ ಹಚ್ಚಿರುವೆ ನಿನ್ನ ಮನೆ ಕಲಹದ ಕೊಳ್ಳೆ. ಆ ಕೊಳ್ಳೆಯ ಸುಟ್ಟು ಹೋಗಲು ಸಂದೇಹವೇ ಇಲ್ಲ. ಇದು ಈ ಚಾಣಕ್ಯ ರಚಿಸಿರುವ ಚಕ್ರವ್ಯೂಹದಲ್ಲಿ ಅಶೋಕನ ಮುಂದಿಟ್ಟುಕೊಂಡು ಆಡುತ್ತಿರುವೆ ನಾಟಕ. ವಿಶ್ವಾಮಿತ್ರ ತಾರಮತಿ ಕಾಡಿಸಿದಂತೆ, ರಾವಣ ಸೀತೆ ಕಾಡಿಸಿದಂತೆ, ದುಶ್ಯಾಸನ ದ್ರೌಪದಿಯ ಕಾಡಿಸಿದಂತೆ ನಾನು ನಿನ್ನ ತಂಗಿಯನ್ನು ಕಾಡಿಸದೆ ಹೋದರೆ ಆಟ ಕೆಟ್ಟ ಗರುಡನಾಗಿ ನಿನ್ನ ತಂಗಿಯ ಜೀವನದಲ್ಲಿ ಬಣ್ಣ ಬಣ್ಣದ ಬಣ್ಣದ ಚಿಟ್ಟೆಯಂತೆ ಕಂಗೊಳಿಸುತ್ತಿರುವ ನಿನ್ನ ತಂಗಿಯ ಜೀವನದಲ್ಲಿ ನಾ ಬಿಡಿಸುವೆ ಬಣ್ಣ ಬಣ್ಣದ ರಂಗೋಲಿ. ಯಾವ ತಂಗಿಗಾಗಿ ಶತ್ರುತ್ವವನ್ನು ಕಟ್ಟಿಕೊಂಡೆಯೋ ಅದೇ ತಂಗಿಯ ಜೀವನದಲ್ಲಿ ನಾನು ಯಾರು ಅಂಕಿ ಅಂಶ ಇಲ್ಲದೆ ರಭಸದಿಂದ ಹರಿದು ಬರುವ ಕೋಣಿಂದ ಸರ್ಪ ಅಂತ ತೋರಿಸ ಬಿಡಲಾರ ಈ ಚಾಣಕ್ಯ.